ಅಂತೆ ಕಂತೆಗಳು ಅನೇಕ darshan ಅವರು ಈ ಕೊಲೆ ಪ್ರಕರಣದಲ್ಲಿ ಪೊಲೀಸರ ಪಾಲಾದ ಮೇಲಂತೂ ಅಂತೆ ಕಂತೆಗಳು ಸಾಕಷ್ಟು ಬರ್ತಾ ಇದೆ ಸರ್. ಕೆಲವೊಬ್ಬರಂತೂ ಏನ್ ಹೇಳ್ತಿದ್ದಾರೆ, ಒಂದು ಹೈ ಲೆವೆಲ್ ಮೀಟಿಂಗ್ ಆಗಿದೆ ಶಾಸಕರ ಮನೆಯಲ್ಲಿ, ಆಗ ಎಲ್ಲರೂ ಕೂತ್ಕೊಂಡು ನಿರ್ಧಾರ ಮಾಡಿರೋದು, darshan ಅವರು pavithra gowda ಅವರ ಕನೆಕ್ಷನ್ ಅನ್ನ ಬಿಟ್ಟು ಬಿಟ್ರೆ ಮಾತ್ರ ಮುಂದೆ ಕಾನೂನಾತ್ಮಕವಾಗಿ ಸಹಕಾರ ಮಾಡ್ತೀವಿ, ಇದನ್ನ ಹೋಗಿ darshanಗೆ ಹೇಳಿ ಅವ್ರು ಒಪ್ಕೊಂಡ್ರೆ ಓಕೆ, ಇಲ್ಲ ಅಂದ್ರೆ ಇಲ್ಲ. ಅದನ್ನ ಮೆಸೇಜ್ ಪಾಸ್ ಮಾಡಿದ್ರು darshanಗೆ, darshan ಓಕೆ ಅಂದ ಮೇಲೇನೆ ಜನ ಮಾತಾಡ್ತಿದ್ದಾರೆ, ಕುಟುಂಬಸ್ಥರು ಹೋದ್ರು ಭೇಟಿ. ನಾನು ಯಾಕೆ ಹೇಳ್ತಿದ್ದೀನಿ ಇದನ್ನ ಅಂದ್ರೆ, ಅಂತೆ ಕಂತೆ ಸುದ್ದಿಗೆ ನಾವು ಪ್ರೋತ್ಸಾಹ ಕೊಡೋದಿಲ್ಲ, ಬಟ್ ಸಂದರ್ಭಗಳನ್ನ ಗಮನಿಸಿದಾಗ darshan ಅವರು ಫ್ಯಾಮಿಲಿ ಜೊತೆಯಲ್ಲಿ ಚೆನ್ನಾಗಿದ್ದಿದ್ರೆ ಅಷ್ಟು ದಿನ ತಗೊಳ್ತಿದ್ರ ಹೋಗಿ ಭೇಟಿ ಆಗ್ಲಿಕ್ಕೆ? ಅವರಿಗೆ pavithra gowda ಜೊತೆಯಲ್ಲಿ ಈಗೇನ್ ಅನುಮಾನಗಳು ಹುಟ್ಟಿದೆ, ಆ ರೀತಿಯಾದ ಕನೆಕ್ಷನ್ ಇಲ್ಲದೆ ಹೋಗಿದ್ದಿದ್ರೆ ವಿಜಯಲಕ್ಷ್ಮಿ ಅವರು ಕೂಡ ಅಷ್ಟು ಸಮಯ ತೆಗೆದುಕೊಳ್ತಿದ್ರ?
ಮೇಡಮ್, ಏನೇ ಸಮಯ ತಗೊಂಡ್ರು ಅವರ ಸಹಾಯಕ್ಕೆ ಬಂದಿರೋದು ಅಥವಾ ಅವ್ರನ್ನ ಬಿಡಿಸೋದಕ್ಕೆ ಓಡಾಡ್ತಾ ಇರೋದು ವಿಜಯಲಕ್ಷ್ಮಿ ಅವರೇ. ಬೇರೆ ಯಾರೂ ಇಲ್ಲ.
ಅದ್ರ ಹಿಂದೆನೂ ತುಂಬಾ ಜನ ಇದ್ದಾರೆ ಸರ್, ಅದ್ರ ಹಿಂದೆನೂ ತುಂಬಾ ಜನ ಇದ್ದಾರೆ.
ಇರ್ಬೋದು ಅಧಿಕೃತವಾಗಿ ನಿಮಗೆ ಗೊತ್ತಿರ್ಬೋದು, ವಿಜಯಲಕ್ಷ್ಮಿ ಅವರು ಪೊಲೀಸ್ ಕಮಿಷನರ್ ಒಂದು ಲೆಟರ್ ಬರೆದಿದ್ದಾರೆ.
ಮೇಲ್ನೋಟಕ್ಕೆ ವಿಜಯಲಕ್ಷ್ಮಿ. ಹೌದು,
ಅಧಿಕೃತ ಹೆಂಡತಿ ನಾನು, ನನ್ನ ಮದುವೆ ಆಗಿರೋದು ನಾನು, ಅವಳು ಸ್ನೇಹಿತೆ ಅಂತ ಹೇಳಿದ್ದಾರೆ.
ಹೌದು.
ಸೊ ಹಾಗಾಗಿ ವಿಜಯಲಕ್ಷ್ಮಿ ಅವರು ಭಾಳ ಶ್ರಮ ಪಡ್ತಾರೆ.
ಇಲ್ಲ, ನನ್ನ ಬೇಸಿಕ್ ಪ್ರಶ್ನೆ ಇದ್ದಿದ್ದು darshan ಅವರ ಹಿಂದಿನ ಅನೇಕ ವರ್ತನೆಗಳು, ನಡವಳಿಕೆಗಳು ಅದು ಸರಿಯಾಗಿದ್ದಿದ್ರೆ ಬಹುಶಃ ಇವತ್ತೊಂದು ಸಣ್ಣ ಅನುಕಂಪ ಎಲ್ರಿಗೂ ಕೂಡ darshan ಅವ್ರ ಬಗ್ಗೆ ಇರ್ತಿತ್ತು.
ಒಂದು ನಿಮಿಷ ಹೇಳ್ಬಿಡ್ತೀನಿ. ಅಲ್ಲ, ನಿಮ್ಮ ಪ್ರಶ್ನೆಗೆ ಬರ್ತೀನಿ, ನಿಮ್ಮ ಪ್ರಶ್ನೆಗೆ ಬರ್ತೀನಿ, ನಿಮ್ಮ ಪ್ರಶ್ನೆಗೆ ಬರ್ತೀನಿ. ಈಗ ಅನುಕಂಪದ ಬಗ್ಗೆ ಮಾತಾಡ್ತಿರಲ್ಲ, ಸೊ ಈ ಅನುಕಂಪನ ನಾವು renukaswamy ಮನೆಯವ್ರಿಗೆಲ್ರಿಗೂ ತೋರಿಸ್ತಾ ಇದೀವಿ. ನಮ್ಮ ಚಿತ್ರರಂಗದಲ್ಲಿ ಹೋಗಿ ಚೆಕ್ ಕೊಟ್ಟರು ಬಂದರು, ಮಾತಾಡ್ಕೊಂಡ್ಬಂದರು, ರಾಜಕೀಯದವ್ರು ಹೋದರು, ಕೊಟ್ಟರು ದುಡ್ಡು ಬಂದರು, ಎಲ್ಲ ಮಾಡಿದ್ರು. ಸೊ ಅದೇ renukaswamy ಮನೆಯವ್ರಿಗೂ ಗೊತ್ತಿಲ್ಲ renukaswamy ಇಂಥವನು ಅಂತ. ನಿಮ್ಮ ಮೀಡಿಯಾಗಳ ಮುಖಾಂತರ ನೋಡಿದ್ದೀವಿ, ಅವನು ಎಂತೋ ಕೆಟ್ಟ ಕೆಲಸಗಳು ಮಾಡಿದ್ದಾನೆ, ಯಾರ್ಯಾರು ಫೋಟೋಗಳು ಕಳಿಸ್ತಾ ಇದ್ದ, ಏನೇನು ಅಶ್ಲೀಲ ಮೆಸೇಜ್ ಕಳಿಸ್ತಾ ಇದ್ದ, ಒಬ್ರಿಗೆಲ್ಲ 10-16 ಜನ ಕಳಿಸಿದ್ದಾರೆ. ಸೊ ಅವ್ರ ಮನೆಯವ್ರಿಗೂ ಗೊತ್ತಿಲ್ಲ ಅವ್ನು ಇಂಥವನು ಅಂತ. ಸೊ ವಿಜಯಲಕ್ಷ್ಮಿ ಅವ್ರಿಗೂ ಗೊತ್ತಿಲ್ಲ. ಒಂದು ನಿಮಿಷ ಹೇಳ್ಬಿಡ್ತೀನಿ, ಇಲ್ಲ ಒಂದು ನಿಮಿಷ, ನನ್ನ ಈ ಥರ ಮಾಡ್ತಾ ಇದ್ದಾರೆ ಅಂತ, ಅಂದರೆ ಹೊಡೆದಿದ್ದಾರೆ ಸಾಯಿಸಿದಾರೆ ಗೊತ್ತಿಲ್ಲ.
ನಾನು ಒಪ್ಲಾರೆ ಸರ್, ನಾನು ಒಪ್ಲಾರೆ ಈ ಮಾತನ್ನ.
ಸೊ ಎಲ್ಲರೂ ಹೋಗಿ renukaswamy ಮನೆಯವ್ರಿಗೆ ಮಾತ್ರ ನೀವು ಸಾಂತ್ವನ ಹೇಳ್ಕೊಂಡು ಬರ್ತಾ ಇದ್ರಲ್ಲ, ವಿಜಯಲಕ್ಷ್ಮಿ ಮತ್ತು ಅವ್ರ ಮಗ ಏನು ಮಾಡಿದ್ದ? ಅದೊಂದು ಫ್ಯಾಮಿಲಿ ತಾನೆ, ಮಾನವೀಯತೆ ದೃಷ್ಟಿಯಿಂದ ಹೋಗ್ಬೋದಾಗಿತ್ತಲ್ಲ.
ಯಾರು ಹೋಗ್ಬೇಕಾಗಿತ್ತು?
ಚಿತ್ರರಂಗದವ್ರು ಹೋಗ್ಬೇಕಾಗಿತ್ತು, ಬೇರೆಯವ್ರು ಹೋಗ್ಬೇಕಾಗಿತ್ತು, ಯಾರೇ ಅಲ್ಲೂ renukaswamy ಯಾರು ಮೀಟ್ ಮಾಡಕ್ಕೆ ಹೋದ್ರು ಅವ್ರ ಮನೆಗೆ ಹೋಗ್ಬೋದಾಗಿತ್ತಲ್ಲ ವಿಜಯಲಕ್ಷ್ಮಿ ಅವ್ರಿಗೆ. ಅವ್ರಿಗೇನು ದುಡ್ಡಿನ ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ ಮಾನವೀಯತೆ ದೃಷ್ಟಿಯಿಂದ ನಾವು ನಿಮ್ಮ ಜೊತೆ ಇದ್ದೀವಿ, ತಪ್ಪು ಒಪ್ಪು ನಿರ್ಧಾರ ಮಾಡೋದು ನ್ಯಾಯಾಲಯ ಇದೆ, ನ್ಯಾಯ ದೇವತೆ ಮೇಲೆ ನಮ್ಗೆ ಇವರ ನಂಬಿಕೆ ಇದೆ. ನ್ಯಾಯಾಲಯ ಆ ಸಾಕ್ಷ್ಯಗಳನ್ನ ಪರಿಗಣಿಸಿ ಅವ್ರಿಗೇನು ಶಿಕ್ಷೆ ಕೊಡ್ತಾರೋ ಕೊಡಲಿ, ಅಪರಾಧಿ ಆಗಿದ್ದರೆ. ಸೊ ಇದುವರೆಗೂ ಇನ್ನೂ ಆರೋಪಿ ಸ್ಥಾನದಲ್ಲಿದ್ದಾರೆ ಅವರು. ಒಬ್ಬ ಸೆಲೆಬ್ರೇಟ್ ಅನ್ನೋ ಕಾರಣಕ್ಕೆ A1 2 A2 ಹಾಕಿದ್ರೆ ನಿಮ್ಮ ಬಾಯೆಲ್ಲ ಬಂತೀಗ. ನಾನು ಹೇಳ್ತಾ ಇರೋದು ಈಗ ನನ್ನ ಇದು
ವ್ಯತ್ಯಾಸ ಹಾ
ಮೈಂಡ್ ಸೆಟ್ ಚೆನ್ನಾಗಿಲ್ಲ ಸರ್, ಮೈಂಡ್ ಸೆಟ್
ಹಾಂ
ಅಲ್ಲಲ್ಲ ಗಣೇಶ್
ಸರಿ ಇಲ್ಲ.
ಹಾಂ
ಸರ್ ವ್ಯತ್ಯಾಸ ನೀವೇ ಹೇಳಿದ್ರಿ.
ಹಾಂ
ಅನುಕಂಪ ತೋರಿಸ್ತಾ ಇರೋದು renukaswamy ಮೇಲೆಲ್ಲ, renukaswamy ಅವರ ಕುಟುಂಬಸ್ಥರ ಮೇಲೆ. ಯಾಕಂತಂದ್ರೆ renukaswamy ತಪ್ಪು ಮಾಡಿ ಇಲ್ಲ ಇಲ್ಲ ಪ್ರಶ್ನೆ ಅದ.
ವಿಜಯಲಕ್ಷ್ಮಿ ಅವ್ರ ಕುಟುಂಬ ತಾನೆ, ವಿಜಯಲಕ್ಷ್ಮಿ ಅವ್ರ darshan ಅವ್ರ ಕುಟುಂಬನೇ ಅಲ್ವಾ?
ನಾನ್ ಕೇಳಿದ್ದು darshan ಅವ್ರ ಮೇಲೆ ಅನುಕಂಪ ಬರ್ತಿತ್ತು ಅಂತ ಹೇಳಿ, ಕುಟುಂಬಸ್ಥರ ಮೇಲೆ.
darshan ಅನುಕಂಪ ಬೇಡ ಈಗ ಸದ್ಯಕ್ಕೆ.
ನೋಡಿ, ಮಾಧ್ಯಮವಾಗಿ ನಾವು ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಎಷ್ಟು ಪಾಸಿಟಿವ್ ಸುದ್ದಿಗಳನ್ನ ಪ್ರಸಾರ ಮಾಡ್ಲಿಕ್ಕೆ ಸಾಧ್ಯವೋ ಅದ್ ನಾವು ಮಾಡಿದೀವಿ.
ನೀವು ಮಾಡಿದೀರಾ, ನಮ್ಮ ಚಿತ್ರರಂಗ ಯಾಕೆ ಹೋಗಿಲ್ಲ?
ಚಿತ್ರರಂಗದವ್ರು ಹೋಗ್ಲಿಲ್ವಾ? ಆ ಪ್ರಶ್ನೆ ನೀವು ಕೇಳ್ಬೇಕು ಚಿತ್ರರಂಗದವ್ರಿಗೆ.
ಚಿತ್ರರಂಗದವ್ರು ಯಾಕೆ ಹೋಗಿಲ್ಲ?
ನಾನ್ ಕೇಳ್ತಿರೋದು darshan ಅವರ ನಡವಳಿಕೆ ಸರಿ ಇದ್ದಿದ್ರೆ, darshan ಅವರು ಹಿಂದಿನ ಪ್ರಕರಣಗಳಲ್ಲಿ ತಪ್ಪು ಮಾಡಿಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸಿದ್ರೆ ಬಹುಶಃ ಇವತ್ತು ಇಷ್ಟು ಪ್ರಶ್ನೆ ಮಾಡ್ತಾನೆ ಇರ್ಲಿಲ್ಲ.
ಅಟ್ಲೀಸ್ಟ್ ಚಿತ್ರರಂಗದವ್ರು ಇವತ್ತು ಚಿತ್ರರಂಗದ ಮೇಡಮ್ ಈಗ darshan ಅವ್ರಿಗೆ ಯಾರ ಅನುಕಂಪನೂ ಬೇಕಿಲ್ಲ. darshan ಅವ್ರಿಗೆ ಆರೋಪಿಸ್ತಂದ್ರೆ ಅವ್ರಿಗೆ ಯಾವ ಅನುಕಂಪನೂ ಬೇಕಿಲ್ಲ. ವಿಜಯಲಕ್ಷ್ಮಿ ಆರೋಪಿ ಅಲ್ವಲ್ಲ, ಮತ್ತು ಯಾಕೆ ನಮ್ಮ ಚಿತ್ರರಂಗದ ಅವ್ರ ಮನೆಗೆ ಹೋಗಿ ಸಾಂತ್ವನ ಕೆಲಸ ಯಾಕೆ ಮಾಡಿ ಧೈರ್ಯ ತುಂಬ, ಪಾಪ ಮಗುಗೇನು ಗೊತ್ತು, darshan ಅವ್ರ ಮಗನಿಗೇನು ಗೊತ್ತು, ಆ ಮಗನ ಧೈರ್ಯ ತುಂಬೋದಾಗಿ ನಿಮ್ಮ ತಂದೆ ಈ ಥರ ಮಾಡಿಲ್ಲಪ್ಪ, ಮಾಡಿದಾರ ಬಿಟ್ಟರೆ ನ್ಯಾಯಾಲಯ ತೀರ್ಮಾನ ಮಾಡಿ ನೀನು ಧೈರ್ಯವಾಗಿರೋ, ನಿನ್ಗೇನು ಇದು ಮಾಡ್ಕೊಂಬೇಡ, ನಾವಿದ್ದೀವಿ ನಿಮ್ಮ ಜೊತೆ, ಯಾಕೆ ಹೇಳಿಲ್ಲ ಒಬ್ರು? ಅದು ಹೇಳ್ಬೋದಲ್ಲ, ಹಾಂ ಹೇಳ್ಬೇಕಲ್ಲ, ಯಾಕೆ ಹೋಗಿಲ್ಲ?
ಚಿತ್ರರಂಗದವರು ಉತ್ತರ ಕೊಡ್ಬೇಕು ಇದಕ್ಕೆ.
ಅವ್ರ ಜೊತೆ ಚೆನ್ನಾಗಿದ್ದಾಗೆಲ್ಲ ಚೆನ್ನಾಗಿ ಪಾರ್ಟಿಗಳು ಮಾಡೋಕ್ಕಾಗತ್ತೆ, ಅವ್ರ ಜೊತೆಗೆ ಅವ್ರ ಸಹಾಯ ತಗೊಳಕ್ಕಾಗತ್ತೆ, ಎಲ್ಲ ಮಾಡೋಕ್ಕಾಗತ್ತೆ. ಇಂಥ ಟೈಮಲ್ಲಿ ಯಾಕೆ ಹೋಗಿಲ್ಲ?
ಚಿತ್ರರಂಗದವ್ರು ಯಾರಾದ್ರೂ ಕೇಳಿಸ್ಕೊಳ್ತಿದ್ರೆ ಇದಕ್ಕೆ ಉತ್ತರ ಅವ್ರು ಕೊಡ್ಲಿ, ಹಾಗೆ ನಡ್ಕೊಳ್ಳಿ ಅಂತ.
ಆಮೇಲೆ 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 ಒಂದು ಒಂದೇ ಒಂದು ನಂದೊಂದು ಮುಖ್ಯವಾದಿದೆ ಮೇಡಮ್ ಒಂದು.
ಕಡೆ ಕಡೆ ಒಂದ್ ನಿಮಿಷ ಇದೆ ನಿಮ್ಮಿಂದ ಬಹಳ ಮುಖ್ಯವಾದ ವಿಚಾರಕ್ಕೆ. ಇಲ್ಲ ನಟರ ಅದನ್ನು ಸೇರ್ಸಿ ಹೇಳಿ ಸರ್, ನಟರು ಅಥವಾ ಇನ್ ಜನರಲ್ ಸೆಲೆಬ್ರಿಟಿಗಳು ಅಂತ ಹೇಳಿ ಗುರುತಿಸ್ಕೊಂಡವರ ನಡವಳಿಕೆ, ಪರ್ಸನಲ್ ಬಿಹೇವಿಯರ್ ಸರಿಯಾಗಿ ಇರಲೇಬೇಕಾದ ಅನಿವಾರ್ಯತೆ ಎಷ್ಟಿದೆ ಸರ್? ಅಟ್ಲೀಸ್ಟ್ ಈ ಪ್ರಕರಣ ಆದ್ಮೇಲಾದ್ರೂ,
ಖಂಡಿತ ಮೇಡಮ್, ಖಂಡಿತ ಇದೆ. ಯಾಕಂದರೆ darshan ಅವ್ರನ್ನ ಕೋಟ್ಯಾಂತರ ಜನ ಫಾಲೋ ಮಾಡ್ತಾ ಇದ್ದಾರೆ. darshan ಅವರು ಒಂದು ಕಹಿ ಗಳಿಗೆನಲ್ಲಿ ಈ ಥರ ಕೆಲಸ ಮಾಡಿರ್ಬೋದು, ತಪ್ಪು ಕೆಲಸ ಮಾಡಿರ್ಬೋದು. ಬಟ್ ನನಗನ್ಸುತ್ತೆ ಅವರು ಒಬ್ಬ ಜೀವ ತೆಗೆಯುವಂಥ ಕೆಲಸ ಮಾಡಿರಲ್ಲ.
ಹ್ಮ್
ನೀವೇ ಹೇಳಿದಾಗೆ ಆ ಸಾಂದರ್ಭಿಕವಾಗಿ ಅವ್ರ ಗಾಡಿ ಓಡಾಡಿರೋದು ಅಥವಾ ಆ ಟೈಮಲ್ಲಿ ಟವರ್ ಲೊಕೇಶನಲ್ಲಿ ಇರ್ಬೋದು, ಎಲ್ಲ ಮಾಡಿರ್ಬೋದು.
ಹ್ಮ್ ಹ್ಮ್
ಆದರೆ darshan ಅವ್ರು ಇದುವರೆಗೆ ಯಾವತ್ತೂ ಕೂಡ ನನಗೆ ಗೊತ್ತೇ, ಒಡನಾಟ ನಂದು ಸಿನಿಮಾಗಳ ಶೂಟಿಂಗ್ ಟೈಮಲ್ಲಿ ಇರ್ತಾ ಇದ್ದೆ, ಅವರು ಅವ್ರ ಮನಸ್ಸು ಅಷ್ಟು ಕಠಿಣ ಅಲ್ಲ, ಒಂದು ಜೀವ ತೆಗೆಯುವಂಥ ಮನಸ್ಸಲ್ಲ ಅದು.
ಹ್ಮ್
ಏನೋ ಒಂದು ಕಹಿ ಘಟನೆ ನಡೆದಿದೆ, ಯಾರ್ದೋ ಒಂದು ಅವರ ಗ್ರೂಪಲ್ಲಿ ಏನೋ ಒಂದು ಆಗಿದೆ, ಅದಕ್ಕೆ ಹೊರೆ ಅವ್ರು ಹೊತ್ಕೋತಾ ಇರ್ಬೋದು ಅಂತ ನನ್ನ ಭಾವನೆ.
ಹ್ಮ್
ಮತ್ತು ಇದುವರೆಗೂ ನೀವು ನೋಡಿರ್ಬೋದು, ಒಬ್ಬ ಸೆಲೆಬ್ರಿಟಿಯಾಗಿ ಅವರು ಇದುವರೆಗೂ ಯಾರು ಪೊಲೀಸ್ ಮೇಲಾಗಲಿ ಅಥವಾ ಇದ್ರ ಮೇಲೆ ನನಗೆ ಆ ವ್ಯವಸ್ಥೆ ಸರಿ ಇಲ್ಲ, ಜೈಲಲ್ಲಾಗಲಿ ವ್ಯವಸ್ಥೆ ಸರಿ ಇಲ್ಲ, ಪೊಲೀಸರು ನನಗೆ ಟಾರ್ಚರ್ ಕೊಟ್ಟರು, ನನಗೆ ಸರಿಯಾಗಿ ನೋಡ್ಕೋತಾ ಯಾವತ್ತೂ ಹೇಳಿಲ್ಲ, ಸೊಳ್ಳೆ ಕಚ್ಚುತ್ತೆ ಅದು ಇದು ಯಾರು ಯಾವತ್ತೂ ಹೇಳಿಲ್ಲ. ಈಗ ನೀವು ನೋಡಿರ್ತೀರಿ, ಯಾರೋ ಒಬ್ಬರು ಕಾಮನ್ನು ಒಬ್ಬ ಚಿಕ್ಕ ಪುಟ್ಟ ಪೊಲಿಟಿಷಿಯನ್ ಹೋದ್ರೂ ನನಗೆ ಎದೆ ನೋವು ಅಂತ ಹಿಡ್ಕೊಂಡು ಮಲಗಿಬಿಡ್ತಾರೆ, ಹಾಸ್ಪಿಟ್ಲಿಗೆ ಬಂದು ಮಲ್ಕೊಂಡ್ಬಿಡ್ತಾರೆ, ನನಗೆ ಹುಷಾರಿಲ್ಲ ಅಂತ ಹೇಳ್ತಾರೆ, ಪೊಲೀಸ್ನವ್ರು ಸರಿಯಾಗಿ ನೋಡ್ಕೊಂಡಿಲ್ಲ ಅಂತಾರೆ, ಜೈಲು ಸರಿಯಾಗಿ ನೋಡ್ಕೊಂಡಿಲ್ಲ, ನನಗೆ ವ್ಯವಸ್ಥೆ ಸರಿ ಇಲ್ಲ ಅಂತಾರೆ.
ಹ್ಮ್ ಹ್ಮ್
ಬಟ್ ಇವರು ಎಷ್ಟು ಮೌನವಾಗಿದೆ, ಎಷ್ಟು ರೋದನೆ ಅನುಭವಿಸ್ತಾ ಇದ್ದಾರೆ ಅದರಲ್ಲೇ ಗೊತ್ತಾಗುತ್ತೆ ಅವ್ರಿಗೆ.
ರೈಟ್.
ಎಲ್ಲವನ್ನು ಅನುಭವಿಸ್ಕೊಂಡವರು ಇದ್ದಾರೆ ಅಂದರೆ.
ನೀವು
ಸರ್, ಒಂದು ಮಾತು ಹೇಳ ಸರ್,
ಪರಿವರ್ತನೆ ಸಮಯ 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 ಇವತ್ತಿನ
ಹಾಂ,
ಒಂದು ಮಾತು ಹೇಳ್ತೀನಿ ಸರ್, ಒಂದೇ ಒಂದು ಮಾತು.
ಚರ್ಚೆ.
See, the judiciary is a powerful, ಅದು ಸೆಂಟಿಮೆಂಟ್ ಅಪ್ಲೈ ಆಗಲ್ಲ ಸರ್.
ಎಕ್ಸಾಕ್ಟ್ಲಿ.
ಒಂದು ಅರ್ಥ ಮಾಡ್ಕೊಳ್ಳಿ, ಸೆಂಟಿಮೆಂಟ್ ಅಪ್ಲೈ ಆಗೋದೇ ಇಲ್ಲ.
ಬಟ್ ನಾವೇ ನಿರೀಕ್ಷೆ ಮಾಡಬಹುದು ಅನ್ನೋದಾದ್ರೆ
ಅಲ್ಲ, ಅವ್ರು ಅಪ್ಲೈ ಕೇಳೇ ಇಲ್ವಲ್ಲ ಸರ್, ಕಾನೂನು ತಲೆ ಬಾಗಿದ್ದಾರೆ ಅವರು, darshan ಅವರು
ಯಾಕಂತಂದರೆ ಕಾನೂನು ಅಲ್ಲ, ಸೆಂಟಿಮೆಂಟ್ ಅಪ್ಲೈ ಸರ್
ಹಾ, ಅದೇ ಅದು ಅದು ಅದು
ಕಾನೂನು ತಲೆ ಬಾಕೊಂಡಿದ್ದಾರೆ,
ಆ್ಯಕ್ಚುಲಿ ನೋಡಿ ಸರ್, ಈಗ ನೀವು ಜೈಲ್ ಬಗ್ಗೆ.
ವ್ಯತ್ಯಾಸ ಮಾಡಲ್ಲ ಅಂತ ಹೇಳಿ ನ್ಯಾಯಾಧೀಶರು ತೆಗೆದುಕೊಳ್ಳೋ ತೀರ್ಪಲ್ಲಿ ವ್ಯತ್ಯಾಸ. ನನ್ಗೆ ಇವತ್ತಿನ ಚರ್ಚೆಗೆ ಸಮಯ ಇದ್ದಿದ್ದಷ್ಟೇ, ನಮ್ಮೆಲ್ಲರ ನಿರೀಕ್ಷೆ ಅಷ್ಟೇ.
ಆಗಲ್ಲ.
darshan ಅವ್ರಿಗೆ ಅಪಾರ ಅಭಿಮಾನಿಗಳಿದ್ದಾರೆ, ಈ ಕ್ಷಣಕ್ಕೂ ಕೂಡ ಅವ್ರು ತಪ್ಪೇ ಮಾಡಿಲ್ಲ ಅಂತ ನಂಬಿರುವ ಅಭಿಮಾನಿಗಳು, ಅಟ್ಲೀಸ್ಟ್ ಫಾರ್ ದೆಮ್, ಅವರ ಸಲುವಾಗಿ ಆದ್ರೂ ಈಗೇನು ಜೈಲಿನ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ, ಅತಿ ವಿನಯವಾಗಿ ವರ್ತಿಸ್ತಿದ್ದಾರೆ darshan ಅವರು, ತಪ್ಪಿನ ಅರಿವಾಗ್ತಾ ಇದೆ darshan ಅವರಿಗೆ. ಕುಟುಂಬಸ್ಥರ ಮುಂದೆ ಕಣ್ಣೀರ್ ಹಾಕಿದ್ರು, ಇನ್ಯಾವತ್ತೂ ಹೀಗಾಗೋಲ್ಲ ಅಂತ ಹೇಳಿ ಭರವಸೆ ನೀಡಿದ್ರು. ಈ ಬಾರಿ ಆದ್ರೂ ಹಾಗೆ ಆಗ್ಲಿ, ಬದಲಾವಣೆ ಇನ್ ರಿಯಲ್ ಸೆನ್ಸ್ ಆಗ್ಲಿ ಅಂತ ಹೇಳಿ ನಾವು ನಿರೀಕ್ಷೆ ಮಾಡಬಹುದು. ನೋಡೋಣ, ಒಂದು ತಿಂಗಳಾಗಿದೆ ಪ್ರಕರಣ ದಾಖಲಾಗಿ, ಇನ್ನು ಮುಂದೆ ಕೂಡ ಸುದೀರ್ಘವಾದ ಕಾನೂನಾತ್ಮಕ ಸಂಘರ್ಷ ಬಾಕಿ ಉಳಿದಿದೆ. ತಪ್ಪು ಮಾಡೇ ಇಲ್ಲ ಅಂತ ಅವರಿಗೆ ಕಾನೂನಾತ್ಮಕವಾಗಿ ಅವಕಾಶ ಇದೆ, ಹೊರಗೆ ಬರ್ಲಿ, ತಪ್ಪು ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗ್ಲಿ, renukaswamy ಅವರ ಕುಟುಂಬಸ್ಥರಿಗೆ ನ್ಯಾಯ ಸಿಗ್ಲಿ ಅಂತ ಅಪೇಕ್ಷಿಸ್ತಾ ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.